ಹರಿ ಓಂ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾ ನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಆರಾಧ್ಯ ಭಗವಂತ ಮಹಾವಿಷ್ಣುವನ್ನು ಮನಸಾ ಸ್ಮರಿಸುತ್ತ ನಿವಾಸದ ಅಂಚಿನಲ್ಲಿರುವಂತಹ ಕುಂಜತ್ತೂರು ಮಹಾಲಿಂಗೇಶ್ವರನನ್ನ ಹೃದಯದಲ್ಲಿ ಸ್ಮರಿಸುತ್ತ ಈ ಸ್ಥಳದ ಐಶ್ವರ್ಯಕ್ಕೆ ಕಾರಣವಾದಂತಹ ತಾಯಿ ಚಾಮುಂಡೇಶ್ವರಿಗೆ ಶಿರವಾಗಿ ನೆರೆದಿರುವಂತಹ ಸಕಲ ಚರಾಚರಗಳ ಅಂತರಾತ್ಮದಲ್ಲಿ ನೆಲೆಸಿರುವಂತಹ ಭಗವಂತನಿಗೆ ಸಾಷ್ಟಾಂಗ ಪ್ರಣಾಮಗಳು. ನಮ್ಮ ರಾಜ್ಯದಲ್ಲಿ ಎಂಥ ಸರ್ಕಾರ ಇದೆ ಅಂತ ಹೇಳಿ ಆದ್ರೆ ಭಜನೆ ಮಾಡುವಾಗ ಫ್ಯೂಸ್ ಊರಿ ಅದನ್ನು ನಿಲ್ಲಿಸುವಂತಹ ನೀತಿಗೆಟ್ಟಂತಹ ಸರ್ಕಾರಗಳು ನಮ್ಮಲ್ಲಿದೆ ಅಂತ ಹೇಳಿ ಆದ್ರೆ ನಮ್ಮ ಧರ್ಮವನ್ನ ಕೇಳುವವರು ಯಾರೂ ಇಲ್ಲ ಅಂತ ತಿಳ್ಕೊಂಡ್ರೇನು? ಹಿಂದಿನವರು ಯಾರಿಂದಲೂ ಹೇಳಿದ್ದನ್ನ ಕೇಳಿದ್ದನ್ನು ಅನುಭವಿಸಿದಂತಹ ಧರ್ಮ ಅಲ್ಲ ಹಿಂದೂ ಧರ್ಮ ಅಂತಿದ್ರೆ ಅದು ಅನುಭವಿಸಿ ಆಧ್ಯಾತ್ಮಿಕತೆಯಿಂದ ಮೆರೆದಂತಹ ಏಕೈಕ ಧರ್ಮ ಇಡೀ ಭಾರತದಲ್ಲಿ ನಮ್ಮ ಹಿಂದೂ ಧರ್ಮ ಬಿಟ್ಟರೆ ಬೇರೆ ಯಾವ ಧರ್ಮವೂ ಇಲ್ಲ. ಎದೆತಟ್ಟಿ ಹೇಳಬಹುದು ನಾನೊಬ್ಬ ಹಿಂದೂ ಅಂತ. ಆ ಹಿಂದೂ ಅಂತಿರುವುದನ್ನ ಹೇಳಲಿಕ್ಕೆ ಎದೆಗಾರಿಕೆ ಬೇಕು. ಆ ಎದೆಗಾರಿಕೆ ಯಾರಿಗಿದೆ ಅಂತ ಕೇಳಿದ್ರೆ ನನ್ನ ಕಾಸರಗೋಡು ಮಂಗಳೂರು ವಿಭಾಗದಲ್ಲಿ ನೆಲೆಸಿರುವಂತಹ ಕೇಸರಿ ಶಾಲು ಹಾಕಿದಂತಹ ಯುವಕರಲ್ಲಿದೆ ಅಂತಿರುವಾಗ ಬಹಳ ಹೆಮ್ಮೆ ಆಗತ್ತೆ. ಅದಕ್ಕೋಸ್ಕರ ಎರಡು ಕೈಗಳನ್ನ ಮೇಲೆತ್ತಿ ಎಷ್ಟಾಗತ್ತಷ್ಟು ಜೋರಾಗಿ ಹೇಳೋಣ, ಜೈ ಜೈ ಶ್ರೀರಾಮ್. ಅರೆ ಕೈ ಮೇಲೆ ಇರ್ತ್ರಿ. ನಾಮ ಸಂಕೀರ್ತನೆ ಮಾಡಿದ್ರೆ ಫ್ಯೂಸ್ ಊರು ಅಂತ ಹೆದರಿಕೆನೆ ಬೇಡ ಅಂತ ಹೆದರೋ ಅವಶ್ಯಕತೆನೇ ಇಲ್ಲ. ನಾಮ ಸಂಕೀರ್ತನೆ ಅರೆ ಅವರು ತೆಗೆದ್ರೆ ತೆಗಿಲಿ, ನಮ್ಮ ಗಂಟಲಿನ ಶಕ್ತಿ ಒಂದು ಸಾಕು, ಗಂಟಲಿನ ಒಂದು ಶಕ್ತಿ ಸಾಕು, ಇಡೀ ಪ್ರಪಂಚವನ್ನೇ ಬದಲಿಸುವಂತಹ ಶಕ್ತಿ ನಮ್ಮ ಒಂದು ದಿನದ ಒಂದು ಸಣ್ಣ ಕೆಲಸದಲ್ಲಿದೆ. ಹಾಗಾಗಿ ಎಷ್ಟಾಗತ್ತಷ್ಟು ಜೋರಾಗಿ ಶಕ್ತಿಯನ್ನ ಎಷ್ಟಾಗತ್ತಷ್ಟು ಹೊರಗಡೆ ಹಾಕುತ್ತಾ ಎರಡೂ ಕೈಗಳನ್ನ ಮೇಲೆತ್ತಿ ಹೇಳೋಣ, ಜೈ ಜೈ ಶ್ರೀರಾಮ್. ಶಾಲಿಲ್ಲ, ಅಲ್ಕೂತಂತ ಸ್ನೇಹಿತರದ್ದು ಸೌಂಡೇ ಬರಲಿಲ್ಲ, ಪ್ರತ್ಯೇಕವಾಗಿ ಮಹಿಳೆಯರದ್ದು. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇದು ಒಂದು ಸಾಕು, ರವಿಯನ್ನ ಮೇಲೆ ಎತ್ತಬೇಕಾಗಿದೆ. ಕಾರಣ, ಭಾರತದಲ್ಲಿ ಮತ್ತೆ ಪುನಃ ಹಿಂದೂ ರಾಷ್ಟ್ರ ಉಜ್ವಲಿಸಬೇಕು. ಆ ಹಿಂದೂ ರಾಷ್ಟ್ರ ಅನ್ನುವಂಥ ಶಬ್ದವನ್ನ ಗಮನಿಸಿ ಸ್ನೇಹಿತರೆ. ಹಿಂದೂ ಧರ್ಮ ಅಂತಿರುವಂಥದ್ದು ಅದು ಯಾರೋ ಬಂದು ಆಕ್ರಮಣ ಮಾಡಲಿಕ್ಕೆ ಸಿಕ್ಕಿದಂತಹ ಒಂದು ಧರ್ಮ ಅಲ್ಲ ನಮ್ಮ ಧರ್ಮ. ನಮ್ಮ ಧರ್ಮಕ್ಕೆ ಕೇವಲ ಎರಡು ಸಾವಿರ ವರ್ಷಗಳಿಂದ ಮಾತ್ರ ಕ್ಯಾಲೆಂಡರ್ ಅನ್ನು ನೋಡಿದಂತಹ ಧರ್ಮ ನಮ್ಮದಲ್ಲ. ನಮ್ಮ ಧರ್ಮಕ್ಕೆ ಧಾರ್ಮಿಕ ಪಂಚಾಂಗದಿಂದ ಪಂಚಯೋಗ, ಪಂಚಕರ್ಮ, ಪಂಚವಿಧಿ, ಪಂಚಾಂಗದಿಂದ ಪಂಚದಿನದಲ್ಲಿ ಪಂಚಸಾರವನ್ನ ಅನುಭವಿಸಿದ ಏಕೈಕ ಧರ್ಮ ಅಂತಿದ್ರೆ ಎದೆ ತಟ್ಟಿ ಹೇಳಬಹುದು ಸ್ನೇಹಿತರೆ, ಅದು ನನ್ನ ಹಿಂದೂ ಧರ್ಮ. ಆ ಹಿಂದೂ ಧರ್ಮವನ್ನ ಅದು ಯಾರೋ ಆಕ್ರಮಣ ಮಾಡ್ತಾರೆ ಅಂತ ಹೇಳಿ ಆದ್ರೆ ಆಕ್ರಮಣಕ್ಕೆ ಹೆದರಿ ಓಡುವಂತಹ ಹೇಡಿಗಳು ನಮ್ಮ ಹಿಂದೂಗಳಲ್ಲ. ಎದೆಗೆ ಎದೆಯನ್ನ ಕೊಟ್ಟು ಅದನ್ನ ಭೇದಿಸುವ ಹನುಮನ ಶಕ್ತಿಯಲ್ಲಿರುವಂತಹ ವೀರರಿರುವಂತಹ ಧರ್ಮ ಅಂತಿದ್ರೆ ಅದು ನನ್ನ ಹಿಂದೂ ಧರ್ಮ. ಆದ್ದರಿಂದ ಇವತ್ತಿಗೂ ಸಮೇತ ಮನೆಯಲ್ಲಿ ನಾವು ನಿರ್ಭೀತವಾಗಿದ್ದೇವೆ. ಯಾತಕ್ಕೆ? ನನ್ನ ಧರ್ಮ ಇವತ್ತಿಗೂ ಸದೃಢವಾಗಿದೆ. ನಾವು ಜಾಗೃತರಾಗಬೇಕು ಸ್ನೇಹಿತರೆ, ನಾವು ಜಾಗೃತರಾಗಬೇಕು. ನಮ್ಮ ಮೇಲೆ ಆಕ್ರಮಣವನ್ನ ಇನ್ನು ಸಹಿಸಲಾರೆವು ನಾವು. ಒಂಬತ್ತು ಸಾವಿರ ಜನವನ್ನ ಅರೆಸ್ಟ್ ಮಾಡಿದ್ದೇವೆ ಅಂತ ಹೇಳಿ ಬೀಗುವಂತಹ ಈ ಕೆಂಪು ಕೋಟೆಯ ಒಳಗೆ ನಾವು ತೋರಿಸಿಕೊಡಬೇಕು. ಕಪ್ಪು ಬಟ್ಟೆಯನ್ನ ಧರಿಸಿ, ತಲೆಯಲ್ಲಿ ಇರುಮುಡಿಯನ್ನ ಕಟ್ಟಿ, ಆ ಏಳು ಕಿಲೋಮೀಟರ್ಗಳನ್ನ ನಡೆದು ಆ ಏಳು ಪರ್ವತಗಳ ನಡುವಿನಲ್ಲಿ ಕೂತಂತಹ ಆ ತತ್ವಮಸಿ ಸಿದ್ಧಾಂತವನ್ನ ಪರಿಪಾಲಿಸುವಂತಹ ಆ ಲಕ್ಷಾದಿ ಲಕ್ಷ ಕೋಟಿ ಜನರು ಸಮ ಸಹಸ್ರನಾಮದಂತಹ ನಾಮ ಜಪವನ್ನ ಕೂಗಿದ ಆ ಅಯ್ಯಪ್ಪನ ಧರ್ಮವನ್ನ ನಾವು ಎಲ್ಲಿ ಪರಿಪಾಲಿಸುತ್ತೇವೋ ಅಲ್ಲಿಯವರೆಗೆ ನಮ್ಮ ಧರ್ಮ ಯಾವ ರೀತಿ ಇದೆ, ನಮ್ಮ ಶಕ್ತಿ ಏನು ಅನ್ನೋದನ್ನ ತೋರಿಸುವಂತಹ ಸಮಯ ಎಲ್ಲಿದೆ ಅಂತ ಕೇಳಿದ್ರೆ ನಿಮ್ಮ ಮುಂದೆ ಇಪ್ಪತ್ತ ಮೂರನೆಯ ತಾರೀಕನ್ನ ನಾವು ತೋರಿಸ್ತೇವೆ ಸ್ನೇಹಿತರೆ. ನನಗೆ ಮೊನ್ನೆ ಎಲೆಕ್ಷನ್ ಕಮಿಷನ್ ಇನ್ನೊಂದು ನೋಟಿಸ್ ಇತ್ತು. ಬೆಂಗಳೂರಲ್ಲೊಂದು ಮತ ಹಾಕಿ ಅಂತ ಹೇಳಿದ್ದೆ. ಮತ ಹಾಕಿ ಅಂತ ಹೇಳುವಾಗ ಪ್ರಾಯಶಃ ನಾನು ಅವಾಗ ಎಂತ ಹೇಳಿದ್ದೆ ಅಂತ ಕೇಳಿದರೆ, ಬಿ ಜೆ ಪಿಗೆ ಓಟ್ ಹಾಕಿ ಅಂತ ಹೇಳಿದ್ದೆ. ಅದನ್ನು ನೀವು ಯಾತಕ್ಕೆ ಹೇಳಿದ್ರಿ ಅಂತ ಕೇಳಿದ್ರು. ನನಗೆ ಕೋರ್ಟಿನ ನೋಟಿಸ್ ಇತ್ತು. ನಾನು ಹೇಳಿದೆ ಮತದಾನ ಜಾಗೃತೆಯನ್ನು ನಾನು ಮಾಡಿದ್ದೆ ಅಂತ. ಮತ್ತು ಬಿ ಜೆ ಪಿ ಹೆಸರನ್ನು ಯಾಕೆ ಹಾಕಿದ್ರಿ ಅಂತ ಕೇಳಿದ್ರು. ಹೌದು, ಮತದಾನ ಜಾಗೃತಿ ಆಗಬೇಕು ಅಂದ ಮಾತ್ರಕ್ಕೆ ಯಾವುದಕ್ಕೆ ಮತ ಹಾಕ್ತೀರಿ ಅನ್ನೋದು ಜಾಗೃತಿ ಆಗೋದು ಬೇಡವೇನು? ದೇಶವನ್ನ ಮಾರುವಂತಹ ಸಂಪ್ರದಾಯ ನಮಗೆ ಬೇಕು, ಅಥವಾ ದೇಶವನ್ನ ರಕ್ಷಣೆ ಮಾಡುವಂತಹ ನನ್ನ ನಿಷ್ಠಾವಂತ ಒಬ್ಬ ಪ್ರಧಾನಿಯನ್ನ ನಾವು ಬೆಂಬಲಿಸಬೇಕು? ಇದನ್ನ ನಾವು ಯೋಚನೆ ಮಾಡಬೇಕು ಸ್ನೇಹಿತರೆ. ನಾನು ಯಾವುದೇ ಪಕ್ಷವನ್ನು ಉದ್ದೇಶಿಸಿ ಮಾತಾಡ್ತಾ ಇಲ್ಲ, ಆದರೆ ಒಬ್ಬ ವ್ಯಕ್ತಿ ದೇಶವನ್ನ ಸರಿ ಮಾಡ್ತೇನೆ ಅಂತ ಆ ಹಗಲು ರಾತ್ರಿ ಹೋರಾಡುವಾಗ ಅದಕ್ಕೆ ನಾವು ಸಹಕರಣವನ್ನು ಕೊಡಬೇಕು. ಯಾಕೆ? ನನ್ನ ಭಾರತ ಅನ್ನುವಂಥದ್ದು ಸಂಸ್ಕಾರಯುತವಾಗಿ ಬೆಳೆದಿದೆ ಅನ್ನುವುದನ್ನ ಇಡೀ ವಿಶ್ವದಲ್ಲಿ ಜೂನ್ ಇಪ್ಪತ್ತೊಂದನೇ ತಾರೀಕನ್ನ ಯೋಗ ದಿನಾಚರಣೆ ಅನ್ನೋದನ್ನ ಮಾಡುವುದರ ಮೂಲಕ ತೋರಿಸಿದಂತಹ ಸಂಪ್ರದಾಯ ಇರುವಂಥದ್ದು ನನ್ನ ಭಾರತದಲ್ಲಿ. ಇಡೀ ದೇಶದೊಳಗಡೆ ದೇಶವನ್ನ ಮಾರುವಂತಹ ಸಂಪ್ರದಾಯದವರಿಂದ ದೇಶವನ್ನ ಸಂಪನ್ನಿನೆಡೆಗೆ ಕರೆದುಕೊಂಡು ಹೋದಂತಹ ಸಂಪ್ರದಾಯ ಇರುವಂತಹ ದೇಶ ನನ್ನದು. ಇಂತಹ ದೇಶದಲ್ಲಿ ಸಂಸ್ಕಾರ ಮತ್ತೆ ಪುನಃ ಬೆಳೆಯಬೇಕು ಅಂತ ಹೇಳಿ ಆದ್ರೆ, ಸಂಸ್ಕಾರ ಮತ್ತೆ ಪುನಃ ಬರಬೇಕು ಅಂತ ಹೇಳಿ ಆದ್ರೆ ಲಕ್ಷ್ಮಿ ಭಾರತದಲ್ಲಿ ಉದಿಸಬೇಕು ಸ್ನೇಹಿತರೆ. ನನ್ನ ಲಕ್ಷ್ಮಿ ಎಲ್ಲಿ ಬರ್ತಾಳೆ ಅಂತ ಕೇಳಿದ್ರೆ ಕೆಸರಿನಲ್ಲಿ ಬರ್ತಾಳೆ. ಕೆಸರಿನಲ್ಲಿ ಹೇಗೆ ಬರ್ತಾಳೆ ಲಕ್ಷ್ಮಿ ಅಂತ ಕೇಳಿದ್ರೆ ತಾವರೆಯಲ್ಲಿ ಕೂತು ಬರ್ತಾಳೆ. ಈ ಸಂಸ್ಕಾರ ಇರುವಂಥದ್ದು ಕೇವಲ ನಮ್ಮ ಹಿಂದೂ ಧರ್ಮದಲ್ಲಿ ಮಾತ್ರ. ಬಾಕಿರುವರಲ್ಲಿ ಏನಿದೆ, ನೀವಲ್ಲೇ ನಿಂತ್ಕೊಳ್ಳಿ ಅನ್ನುವಂತಹ ಚಿಹ್ನೆ ಮಾತ್ರ ಇದೆ. ಇದು ಯಾವುದು ನಮಗೆ ಬೇಡ. ನಮಗೆ ರಾಷ್ಟ್ರೀಯತೆ ಬೇಕು, ನನ್ನ ಧರ್ಮ ನನಗೆ ಉಳಿಬೇಕು, ನನ್ನ ರಾಷ್ಟ್ರ ನನಗೆ ಉದ್ಧಾರವಾಗಬೇಕು. ನನಗೆ ನನ್ನ ಅರೆ ಸ್ನೇಹಿತರೆ, ನಾನೊಂದು ಮಾತನ್ನ ಹೇಳ್ತೇನೆ, ನನ್ನ ರಾಷ್ಟ್ರ ಅನ್ನುವಾಗ ನೀವು ಸ್ವಾರ್ಥವನ್ನೇ ಹೇಳಿ. ಯಾಕೆ? ನಮ್ಮ ಸಂಸ್ಕಾರ ಬೇಕು. ಇವತ್ತು ಸ್ನೇಹಿತರೆ, ಕೇರಳದಲ್ಲಿ ಧರ್ಮವನ್ನ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ನೋಡಿ. ಮಾಣಿಲ ಸ್ವಾಮಿಗಳು ಬಹಳ ಅದ್ಭುತವಾಗಿ ಹೇಳಿದ್ರು ಆ ಮಾತನ್ನ. ಎಷ್ಟು ಜನ ಗಮನಿಸಿದ್ರು ಗೊತ್ತಿಲ್ಲ. ಅವರು ಮಾತಾಡ್ತಾ ಹೇಳಿದ್ರು, ನೀವು ಸಂಸ್ಕಾರವನ್ನ ಕೊಡದೇ ಇರುವಂತಹ ಜನಸಂಖ್ಯೆ ಆದಲ್ಲಿ ಪೊನ್ನಾಣಿಯಲ್ಲಿ ನೋಡಬೇಕಾಗಬಹುದು ನಿಮ್ಮ ಮಕ್ಕಳನ್ನ ಅಂತ ಹೇಳಿದ್ರು. ಎಷ್ಟು ನೋವಿನ ಸಂಗತಿ ಅಂತ ಈ ಮಾತು. ಯಾಕೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕದಲ್ಲಿ ಆಗಿರಬಹುದು, ನಮ್ಮ ಕೇರಳದಲ್ಲಾಗಿರಬಹುದು, ಈ ಭಾಗದಲ್ಲಿ ಹಿಂದೂ ಮಕ್ಕಳು ಎಲ್ಲಿಯಾದರೂ ಕಾಣದೇ ಆದ್ರೂ ಅಂತ ಹೇಳಿ ಆದ್ರೆ ಅವರನ್ನ ಹುಡುಕುವ ಸ್ಥಳ ಯಾವುದು ಗೊತ್ತೇನೋ? ಒಂದ ಮಲ್ಲಪುರಂನಲ್ಲಿ ಹುಡುಕ್ತೇವೆ, ಇಲ್ಲ ಪೊನ್ನಾಣಿಯಲ್ಲಿ ಹೋಗ್ತೇವೆ. ಇಂಥ ನೀತಿಗೆಟ್ಟ ಆಚಾರವನ್ನ ಪಾಲಿಸುವಂತಹ ಧರ್ಮ ನಮಗೆ ಬೇಡ. ಆಚಾರದಿಂದ, ಸಂಸ್ಕಾರದಿಂದ, ಸಂಸ್ಕೃತದಿಂದ, ಸಂಸ್ಕಾರದತ್ತ ಬೆಳೆದಂತಹ ನನ್ನ ಭಾರತ ನನಗೆ ಬೇಕು, ನನ್ನ ಭಾರತ ನನಗೆ ಬೇಕು ಸ್ನೇಹಿತರೆ. ಆದ್ದರಿಂದ ನಾವೆಲ್ಲರೂ ಶಕ್ತಿಯಿಂದ ಹಾಕಿ, ಶಕ್ತಿಯಿಂದ ಯೋಚಿಸಿ, ಶಕ್ತಿಯಿಂದ ಮಾಡುವಂತಹ ಕಾರ್ಯವೇ ಹಿಂದೂ ಸಂಘಟನೆ. ಆ ಸಂಘಟನೆ ಗಟ್ಟಿಮುಟ್ಟಾಗಿ ನಿಲ್ಲಬೇಕು ಅಂತ ಹೇಳಿ ಆದ್ರೆ ನಿತ್ಯ ನಿರಂತರ ಮನೆಯಲ್ಲೂ ಮನದಲ್ಲೂ ಕ್ಷೇತ್ರದಲ್ಲೂ ನಡಬೇಕಾದಂತಹ ಒಂದೇ ಒಂದು ಆಚಾರ ಅಂತ ಹೇಳಿದ್ರೆ ಅದು ಭಜನೆ.